ಹಾಗಾಗಿ ಇವತ್ತು ಇನ್ನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಕ್ ಹೋಗಲ್ಲ ಅಣ್ಣ, ಎರಡು ಗಂಟೆ ಆಗೋಯ್ತು, ಬಹಳಷ್ಟು ವಿಚಾರಗಳು ಚರ್ಚೆ ಮಾಡಿದ್ದೇನೆ. ತಾವರೆಕೆರೆ ಭಾಗದಲ್ಲಿ ಇದು ಒಂದ್ ರೀತಿ ಜನತಾದಳ ಪಕ್ಷದ ಭದ್ರಕೋಟೆ ಇದ್ದಂತೆ. ಯಾವಾಗ್ಲೂ ಕೂಡ ಪ್ರತಿ ಚುನಾವಣೆಯಲ್ಲಿ ಸಾಬೀತು ಮಾಡಿದ್ದೀರಿ. ಜನತಾದಳ ಪಕ್ಷ ಇರ್ಬೋದು, ಜವರೇಗೌಡರು ಸಾಹೇಬ್ರು ಇರ್ಬೋದು, ಇಬ್ಬರ ಕೈಯನ್ನ ಬಲಪಡಿಸಿರ್ತಕ್ಕಂಥದ್ದು ಸಾಕಷ್ಟು ಉದಾಹರಣೆಗಳು ಚುನಾವಣೆಗಳಲ್ಲಿ ನಾವೆಲ್ಲರೂ ನೋಡಿದ್ದೇವಣ. ನಿಮ್ಮೆಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಅಣ್ಣ. ಇಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ತಾವು ಎಲ್ಲರೂ ಕೂಡ ಸಾಕಷ್ಟು ಇವತ್ತಿನ ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮವನ್ನು ವಹಿಸಿದ್ದೀರಿ.
ಅಣ್ಣ, ಬಿ ಡಿ ಎದು ಐದು ಸಾವಿರ ಎಕರೆ ಅಕ್ವೈರ್ ಮಾಡಿದ್ದಾರೆ, ಅದನ್ನೆಲ್ಲ ಲೈಟ್ ಆನ್ ಮಾಡ್ತಿದ್ದಾರೆ.
ಅಂತ ಪ್ರೆಸ್ ಮೀಟ್ ಮಾಡಿ ಮಾತಾಡ್ತೀನಿ.
ಇಲ್ಲಿ ಬಿ ಡಿ ಎ ಹೋಗಿರೋ ಜನನೇ ಜಾಸ್ತಿ ಇದ್ದಾರೆ.
ಇವೆಲ್ಲ ವಿಚಾರದ ಬಗ್ಗೆ ಅಣ್ಣ, ಗುರುವಾರ ಶುಕ್ರವಾರ ಹೆಬ್ಬಾಳಲ್ಲೂ ಒಂದು ಇದೇ ರೀತಿ ಆಗಿದೆ. ಇಲ್ಲಿರ್ತಕ್ಕಂಥ ಬಿ ಡಿ ಅದು ಸಮಸ್ಯೆ ಬಗ್ಗೆ ಕೂಡ ತಿಳ್ಕೊಂಡಿದ್ದೇನೆ. ಪ್ರೆಸ್ ಮೀಟ್ ಮಾಡಿ ಸಂಪೂರ್ಣವಾಗಿ ಎಲ್ಲ ವರದಿನೂ ಕೂಡ ರಾಜ್ಯದ ಜನತೆ ಮುಂದೆ ಇಡ್ತೇನೆ. ತಲೆ ಕೆಡಿಸ್ಕೋಬೇಡಿ, ನೂರಕ್ಕೆ ನೂರರಷ್ಟು ಮಾತನಾಡ್ತೇನೆ. ಯಾಕೆಂದ್ರೆ ಸಮಯ ಆಗಿದೆ, ದಾಸರಳ್ಳಿಲೂ ಬೇರೆ ಇವತ್ತು ಸದಸ್ಯತ್ವ ನೋಂದಣಿ ಇದೆ ಅಣ್ಣ. ಮತ್ತೊಮ್ಮೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಜವರೇಗೌಡರ ನೇತೃತ್ವದಲ್ಲಿ, ಅವರ ನಾಯಕತ್ವದ ಅಡಿ ಕ್ಷೇತ್ರದಲ್ಲಿ, ಅವರ ಮುಂದಾಳತ್ವದಲ್ಲಿ ಇವತ್ತಿನ ಕಾರ್ಯಕ್ರಮ ಬಹಳ ದಿನಗಳಿಂದ ಜವರೇಗೌಡರು ಸಾಹೇಬರು ನಾನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೇನೆ. ಇಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ನಿಮ್ ಬೆಂಬಲ, ನಿಮ್ ಸಹಕಾರ ನಾನು ನೋಡ್ಕೊಳ್ತಾನೆ ಬಂದಿದ್ದೇನೆ. ಎಲ್ಲ ಕಡೆನೂ ಹೋಗಿ ನೀವು ಸಭೆಗಳನ್ನ ಮಾಡಿದ್ದೀರಿ, ಕ್ಲೋಸ್ ಡೋರ್ ಮೀಟಿಂಗ್ಗಳನ್ನ ಮಾಡಿದ್ದೀರಿ. ಇವತ್ತಿನ ಈ ಕಾರ್ಯಕ್ರಮ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿಸ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಹೋರಾಟ, ಬಹುಶಃ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕೂಡ ನೋಡ್ತಾ ಇರ್ತಾರೆ ಇದನ್ನ. ಹಾಗಾಗಿ ನಿಮಗೆ ಬಹುಶಃ ಕರೆ ಬರ್ಬೋದು. ನಿನ್ನೆ ಅವ್ರ ಜೊತೆನೆ ತಾವು ಕೂಡ ಇದ್ದಂಥದ್ದನ್ನ ನಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೇವೆ. ಕೇವಲ ಆರು ಪಂಚಾಯತಿಗೆ ಸೀಮಿತವಾಗಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಜನಸಾಗರ ಸೇರಿದ್ದಾರೆ ಅಂತಕ್ಕಂಥದ್ದನ್ನ ಈ ಭಾಗದ ಮುಖಂಡರು ಮತ್ತೊಮ್ಮೆ ನನಗೆ ಮಂದಟ್ಟು ಮಾಡಿಕೊಡ್ತಾ ಇದ್ದಾರೆ. ಇನ್ನು ಒಂದಲ್ಲ ಎರಡಲ್ಲ, ನೀವು ಎಲ್ಲೆಲ್ಲಿ ಕರೀತಿರೋ ಕ್ಷೇತ್ರದಲ್ಲಿ ಇನ್ನೂ ಮೂರು ಸಭೆಗಳು ಅಂತಕ್ಕಂಥದ್ದನ್ನ ಜವರೇಗೌಡರು ಈಗಾಗಲೇ ನನಗೆ ಹೇಳಿದ್ದಾರೆ. ಇನ್ನೂ ಮೂರಲ್ಲ ಮೂವತ್ತು ಸಭೆಗಳಾಗ್ಲಿ. Nikhil Kumaraswamy ಜವರೇಗೌಡರ ಪರವಾಗಿ ಜನತಾದಳ ಪಕ್ಷದ ಸ್ಥಳೀಯ ಕ್ಷೇತ್ರದ ಕಾರ್ಯಕರ್ತರ ಮುಖಂಡರ ಜೊತೆಯಲ್ಲಿ ಇರ್ತಾನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತಾ, ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಹೋರಾಟಕ್ಕೆ ನನ್ನ ಹೃದಯ ತುಂಬಿದ ಧನ್ಯವಾದಗಳು, ಅಭಿನಂದನೆಗಳು. ಕೊನೆಯದಾಗಿ ಇವತ್ತು ಏನು ಈ ಮಿಸ್ಡ್ ಕಾಲ್ ಕ್ಯಾಂಪೇನ್ನ ಇಡೀ ರಾಜ್ಯವ್ಯಾಪ್ತಿ ಚಾಲನೆಯನ್ನ ಕೊಟ್ಟಿದ್ದೇವೆ. ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರ ಕಾರ್ಯಕರ್ತರಿಗೆ ಮನವಿ ಮಾಡ್ತಕ್ಕಂಥದ್ದನ್ನ, ಇವತ್ತು ಬಂದ್ವು, ಸಭೆ ಮಾಡಿದ್ವು, ವೇದಿಕೆಯಲ್ಲಿ ನಿಂತರು, ನಿಖಿಲ್ ಅವ್ರು ಮಾತಾಡಿದ್ರು, ಇನ್ನೊಂದಷ್ಟು ದಯಮಾಡಿ ಕ್ಷಮೆ ಇರಲಿ. ರಾಜ್ಯ ಮಟ್ಟದಿಂದ ಈಗಾಗಲೇ ಸಿ ಎಸ್ ಪುಟ್ಟರಾಜಣ್ಣ ಅವರು ಮಾಜಿ ಮಂತ್ರಿಗಳು ಮಾತನಾಡಿ ಹೋಗಿದ್ದಾರೆ. ಮತ್ತೆ ಎಚ್ ಕೆ ಕುಮಾರಸ್ವಾಮಣ್ಣ ಅವರು ಸಕಲೇಶ್ಪುರದಿಂದ ಬಹಳ ದೂರದಿಂದ ಜವರೇಗೌಡರು ಕರೆದ್ರು ಅಂತ ಅವರು ಕೂಡ ಆಗಮಿಸಿದ್ದಾರೆ. ಮತ್ತು ಗೋವಿಂದರಾಜಣ್ಣ ಅವರಿದ್ದಾರೆ, ತಿಪ್ಪೇಸ್ವಾಮಣ್ಣ ಅವರು, ರಮೇಶ್ ಗೌಡ್ರು, ವಿವೇಕಾನಂದ ಅವರು, ಶರವಣ ಅವರು, ಅಂದಾನಿ ಸಾಹೇಬರು ಕೂಡ ರಾಜ್ಯ ಎಸ್ ಟಿ ಘಟಕದ ಅಧ್ಯಕ್ಷರು, ಅವರು ಕೂಡ ಬಂದು ಹೋಗಿದ್ದಾರೆ. ಜೊತೆಯಲ್ಲಿ ರಂಗನಾಥ್ ಅವರು, ಎ ಪಿ ರಂಗನಾಥ್ ಅವರು ಇದ್ದಾರೆ. ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಪಕ್ಷದ ಗಟ್ಟಿ ಬೇರುಗಳು. ನಾಗರಾಜಣ್ಣ ಅವ್ರ ಮಗ ಜಗದೀಶ್ ಅಣ್ಣ, ಜಗದೀಶ್ ಅಣ್ಣ ಕೂಡ ಇದ್ದಾರೆ. ತಾವೆಲ್ಲರೂ ಕೂಡ ಪ್ರಮುಖರೇ, ತಾವೆಲ್ಲರೂ ನಾಯಕರೇ, ಮುಖಂಡರೇ ಈ ಪಕ್ಷದಲ್ಲಿ. ಹಾಗಾಗಿ ಮತ್ತೊಮ್ಮೆ ವೇದಿಕೆ ಮೇಲೆ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತ ಬಂಧುಗಳಿಗೆ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್. ಧನ್ಯವಾದ.